ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕಾಂಗ್ರೆಸ್ ಯುವ ಮುಖಂಡ ಚೌಡರೆಡ್ಡಿಯವರ ಹುಟ್ಟುಹಬ್ಬ ಸಂಭ್ರಮ, ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಸಹಸ್ರಾರು ಅಭಿಮಾನಿಗಳು. ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಉರುಟಿ ಅಗ್ರಹಾರ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಚೌಡರೆಡ್ಡಿಯವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಭಾರೀ ಸಂಖ್ಯೆಯಲ್ಲಿ ಚೌಡರೆಡ್ಡಿಯವರ ಸ್ವಗ್ರಾಮ ಹಾಗೂ ಕ್ಯಾಲನೂರು ಗ್ರಾಮಗಳಲ್ಲಿ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಜನರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಯುವ ಮುಖಂಡರಾದ ಚೌಡರೆಡ್ಡಿಯವರು ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರ ಅಭಿಮಾನಿಯೂ ಆಗಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಇವರಿಗೆ ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಲು ಪಕ್ಷವು ಬಿ ಫಾರಂ ನೀಡಿದ್ದಲ್ಲಿ ಶತಾಯಗತಾಯ ಗೆಲ್ಲಿಸಿಕೊಂಡು ಬರುವುದಾಗಿ ತಮಗೆ ಖಚಿತವಾದ ಭರವಸೆ ಇದೆ ಎಂದು ಉರುಟಿ ಅಗ್ರಹಾರ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಚೌಡರೆಡ್ಡಿಯವರು ತಿಳಿಸಿದ್ದಾರೆ. ರಾತ್ರಿಯಿಂದಲೇ ಅಭಿಮಾನಿಗಳು ತಮ್ಮನ್ನ ಅಭಿನಂದಿಸಲು ಶುರು ಮಾಡಿ ಈ ದಿನ ರಾತ್ರಿ 11 ಗಂಟೆಯವರೆಗೂ ಅಭಿಮಾನಿಗಳು ತಂಡೋಪತಂಡವಾಗಿ ಬಂದು ಹುಟ್ಟುಹಬ್ಬದ ಆತ್ಮೀಯ ಅಭಿನಂದನೆ ಸಲ್ಲಿಸಿದ್ದಾರೆ. ಇದಕ್ಕೆ ತಾವು ಆಭಾರಿಯಾಗಿದ್ದು, ಜನರ ಸೇವೆಯನ್ನ ಮತ್ತಷ್ಟು ಮುಗದಷ್ಟು ಮಾಡುವ ಉತ್ಸಾಹ ತನ್ನಲ್ಲಿದೆ. ಜನರ ಋಣವನ್ನ ತೀರಿಸಿಕೊಳ್ಳಲು ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುವುದಾಗಿ ಚೌಡರೆಡ್ಡಿಯವರು ತಿಳಿಸಿದ್ದಾರೆ. ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ, ಅಭಿಮಾನಿಗಳಿಗೆ ವಿಶೇಷ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. Kittandur Venkatram, Punch TV, Kolar.
ನಾವು ಈ ಭಾಗದಲ್ಲಿ ಕ್ಯಾಲನೂರು ಏನು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದೆ, ಈ ಭಾಗದಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ದೀರಿ. ಕ್ಯಾಲನೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅಂತಲ್ಲ, ಬೇರೆ ಎಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೋಲಾರ ಕ್ಷೇತ್ರದಲ್ಲಿ ನಮ್ಮ ಕೊತ್ತೂರು ಮಂಜಣ್ಣವರ ನಾಯಕತ್ವದಲ್ಲಿ, ನಮ್ಮ ಅನಿಲ್ ಅಣ್ಣವರ ಮಾರ್ಗದರ್ಶನದಲ್ಲಿ, ನಮ್ಮ ನಜೀರ್ ಅಹಮದ್ ಸಾಹೇಬರ ಆಶೀರ್ವಾದದಿಂದ ನಾವೆಲ್ಲ ಕಡೆ ಒಂದು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಿ. ಇನ್ನು ಮುಂದೆನೂ ಅದನ್ನು ಮುಂದುವರಿಸ್ತೀವಿ ನಮ್ಮ ಕೊತ್ತೂರು ಮಂಜಣ್ಣನವರ ಆಶೀರ್ವಾದದಿಂದ. ನಾವು ಈ ಭಾಗದಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಆಗಿದ್ದೀರಿ. ಆಕಾಂಕ್ಷಿ ಅಷ್ಟೇ, ಅಭ್ಯರ್ಥಿ ಅಂತ ನಾವು ಹೇಳೋಕ್ಕಾಗಲ್ಲ. ಅದನ್ನು ಹೈಕಮಾಂಡು ತೀರ್ಮಾನ ಮಾಡ್ತದೆ. ನಮಗಂತ ತೀರ್ಮಾನ ಮಾಡಿದಾಗ ನಾವು ಇಲ್ಲಿ ಸ್ಪರ್ಧೆ ಮಾಡೋದು ಖಚಿತ, ಗೆಲ್ಲೋದು ಖಚಿತ. ನಮಗೆ ಕೊಡಲಿಲ್ಲ ಅಂದರೆ ಬೇರೆ ಯಾರಿಗಾದ್ರೂ ಅವಕಾಶ ಮಾಡಿಕೊಟ್ರು, ನಮ್ಮ ರಮೇಶ್ ಅಣ್ಣನಿಗೆ, ನಮ್ಮ ನಾಗೇಶ್ ಅಣ್ಣನಿಗೆ ಯಾರಿಗೂ ಅವಕಾಶ ಮಾಡಿಕೊಟ್ರು ನಾವು ಸದಾ ಅವ್ರ ಜೊತೆ ದುಡಿಯೋಕ್ಕೆ ರೆಡಿ ಇರ್ತೀರಿ. ನಾವು ಕಾಂಗ್ರೆಸ್ ಪಾರ್ಟಿನಲ್ಲಿ ಬಲವರ್ಧನೆ ಮಾಡಬೇಕು. ನಾವು ಸಿದ್ದರಾಮಣ್ಣನಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವ್ರ ಕೈ ಬಲಪಡಿಸ್ಬೇಕು. ಇದು ನಮ್ಮ ಗುರಿ. ಅಲ್ಲ, ಅವರು ನಾವು ಏನು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರೋ ಈ ಒಂದು ನಾವು 2 ವರ್ಷದಿಂದ ನಾವು ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಸಿದ್ದರಾಮಣ್ಣನವ್ರನ್ನ ಕೋಲಾರಿಗೆ ಕರ್ಕೊಂಬರ್ಬೇಕಂತ ಪ್ರಪ್ರಥಮರಿಗೆ ನಾವೇ ಸೀತಿಯಲ್ಲಿ ಫಂಕ್ಷನ್ ಮಾಡಿ ನಾವೇ ಅದ್ದೂರಿಯಾಗಿ ಅವ್ರನ್ನ ಬರಮಾಡ್ಕೊಂಡಿದ್ದು. ಕಾರಣಾಂತರಗಳಿಂದ ಸಿದ್ದರಾಮಣ್ಣವ್ರು ಬರಲಿಲ್ಲ. ನಾವು ಕೊತ್ತೂರು ಮಂಜಣ್ಣನ ಮೊದಲಿಂದ ಹೇಳ್ತಿದ್ರಿ, 3-4 ವರ್ಷದಿಂದ ನೀವು ಕೋಲಾರದಲ್ಲಿ ಶಾಸಕರಾಗಬೇಕು, ಬರಬೇಕು ಅಂತ. ಅವ್ರು ಹೇಳ್ತಿದ್ರು ಟೈಮ್ ಬರಲಿ ಅಣ್ಣ, ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತಂತ. ಮತ್ತು ಅವ್ರಿಗೂ ನೀವು ಯಾವತ್ತಾದ್ರೂ ಕೇಳ್ಬೋದು, ಕೋಲಾರ ಕ್ಷೇತ್ರದ ರಾಜಕಾರಣ ಮೊದಲು ಸ್ಟಾರ್ಟ್ ಆಗಿದ್ದು ಈ ಮನೆಯಲ್ಲೇ. ಕೊತ್ತೂರು ಮಂಜಣ್ಣವರು 2 ವರ್ಷದ ಮೊದಲೇ ಈ ಮನೆಗೆ ಬಂದಿದ್ರು. ಅವತ್ತು ಹೇಳಿದ್ರು, ರಾಜಕಾರಣ ಇದೇ ಮನೇಲಿ ನಾನು ಮಾತಾಡ್ತಾ ಇದ್ದೀನಿ, ಈ ಮನೆ ಒಂದು ವಾಸ್ತುಗಿದೆ, ಇದೇ ಇದರಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನಾನು ಇಲ್ಲಿ ಕೋಲಾರಲ್ಲಿ MLA ಆಗ್ತೀನಿ ಅಂತ ಹೇಳಿದ್ರು. MLA ಆದ ನಂತರ ಫಸ್ಟ್ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಮನೇಲೇ ರಾಜಕಾರಣ ಮಾತಾಡಿದ್ದು, ನಾನು ಇವತ್ತು MLA ಆಗಿದ್ದೀನಿ, ಅಲ್ಲಿ ವಾಸ್ತು ಚೆನ್ನಾಗಿದೆ ಅಂತ ಹೇಳಿದ್ರು.
ಎಷ್ಟನೇ
ನಮ್ಮದು 38ನೇ ಊಟದ ಬಸ್. ಆ ಬೆಳಗ್ಗೆಯಿಂದ ಅಭಿಮಾನಿಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಈಗ ನೀವು ಸ್ವಲ್ಪ ಲೇಟಾಗಿ ಬಂದಿದ್ದೀರಾ, ನಿಮಗೆ ಮೊದಲೇ ಬಂದಿದ್ದೀದ್ರೆ ಇಲ್ಲಿನ ಕ್ರೌಡು ಯಾವ ಥರ ಏನು ಅಂತ ಎಲ್ಲ ಗೊತ್ತಾಗ್ತಿತ್ತು.
ಹೌದು.
ಇದಾದ ನಂತರ ಕ್ಯಾಲ್ನೂರಲ್ಲಿ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿಗೂ ಆ ಕಾರ್ಯಕ್ರಮ ಮುಗಿಸ್ಕೊಂಬಂದಿದ್ದೀನಿ. ರಾತ್ರಿ 12 ಗಂಟೆಯಿಂದನೇ ನಮ್ಮ ಅಭಿಮಾನಿಗಳು ಬರ್ತಾ ಇದ್ದಾರೆ. ರಾತ್ರಿ 12 ಗಂಟೆಗೆ ಸ್ಟಾರ್ಟ್ ಆಯಿತು ಕಾರ್ಯಕ್ರಮ. ರಾತ್ರಿ 12 ಗಂಟೆಯಿಂದ ಬರ್ತಾ ಇದ್ದಾರೆ, ಅಭಿಮಾನಿಗಳು ಬರ್ತಾ ಇದ್ದಾರೆ.
ನಿಮ್ಮ ಕ್ಷೇತ್ರದ ಜನ ಏನು ಹೇಳ್ತಾರೆ?
ನಮ್ಮ ಕ್ಷೇತ್ರದ ಜನ ಏನು ಹೇಳ್ತಾರೆ ಅಂದರೆ, ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ, ನಿಮ್ಗೆ ಅವಕಾಶ ಮಾಡಿಕೊಟ್ರೆ ನಾವು ನಿಮ್ಮ ಜೊತೆ ಇರ್ತೀರಿ ಅಂತ ಹೇಳ್ತಿದ್ದಾರೆ.
ನಾವು ರೆಡ್ಡಿ ಅವರ ಅಭಿಮಾನಿಗಳು. ಅವರು ಹಾಕ್ಕೊಟ್ಟಿದ್ದ ದಾರಿಯಲ್ಲೇ ರಾಜಕೀಯ ಅಂತ ಕಲ್ಸ್ಕೊಟ್ಟು, ರಾಜಕೀಯ ಹೆಂಗೆ ಏನು ಯಾವ ಥರ ಇದು ಮಾಡಬೇಕು, ಒಳ್ಳೆ ಇವ್ರನ್ನ ಆರಿಸ್ಬೇಕು ಅಂತ ಅದೇ ಥರ ಮಾಡ್ಕೊಂಬಂದಿದ್ವಿ. ರೆಡ್ಡಿಯವರು ಇದ್ರ ಮೇಲೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಊರ್ಗೇನಾನ ಹೇಳಲಿ, ಬೇರೆ ಊರವ್ರು ಯಾರನ್ನ ಬರಲಿ, ಸ್ಪಂದಿಸ್ಲಿ, ಏನೋ ಒಂದು ಇದಾಗಲಿ, ತೊಂದರೆ ಇನ್ನೊಂದು ಆಗಲಿ ಕಾಪಾಡ್ತಾಯಿದ್ದಾರೆ. ಅವ್ರಿಗೋಸ್ಕರ ನಾವೆಲ್ಲ ದುಡಿಯೋದಕ್ಕೆ ಭಾರಿ ಅದ್ಧೂರಿಯಾಗಿ ಆಚರಿಸಿದ್ರಿ.
ಎಲ್ಲ ಥರದಲ್ಲೂ ಒಳ್ಳೇದೇ ಮಾಡ್ತಿದ್ದಾರೆ.
ಸುಮಾರು ಒಂದು 500-600 ಜನ ಬಂದಿದ್ದರು ಮನೆ ಹತ್ರ. ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ರಾತ್ರಿ 12 ಗಂಟೆಯಿಂದ ಬರ್ತಾ ಇದ್ದಾರೆ, ಹೋಗ್ತಾರೆ.
ರಾತ್ರಿ 12 ಗಂಟೆಗೆ ನಮ್ಮ ಹುಡುಗರೆಲ್ಲ ಬಂದು ಆಚರಣೆ ಮಾಡಿದರು. ಅದೇ ಥರ ಮಾಡ್ಕೊಂಡು ಇದೇ ವರ್ಷ ಅಲ್ಲ, ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪಾಪ 5 ವರ್ಷ 5-6 ವರ್ಷದಿಂದ ಬಡವರು ಬಗ್ಗರಿಗೆ ಸಹಾಯ ಮಾಡ್ಕೊಂಡು ಅವ್ರ ಕೈಲಿ ಆದಂಥ ಏನೋ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಅನುಕೂಲ ಪ್ರತಿಕೂಲ ಮಾಡ್ಕೊಂಡು ಬರ್ತಾರೆ.
ಇವತ್ತು ಆ ಪ್ರತಿಫಲ ದೇವರು ಅವ್ರು ಕೊಟ್ಟಿದ್ದಾರೆ.
ಈಗ ನಮಗೆ ಏನು ನಾವು ಆಕಾಂಕ್ಷಿಗಳಾಗಿರ್ಬೋದು, ಆದರೆ ನಮಗೆ ಇದು ಹೈಕಮಾಂಡು ಏನಂದರೆ ML Anil Kumar ಅವರು, ಮತ್ತು ಕೊತ್ತೂರು ಮಂಜಣ್ಣವರು, ಮತ್ತು ನಜೀರ್ ಅಹಮದ್ ಸಾಹೇಬರು, ಕೃಷ್ಣ ಬೈರೇಗೌಡರು, ಇವರೆಲ್ಲ ಸೇರಿ ನಮಗೆ ಕೊಟ್ಟರೆ ನಾವು ಸ್ಪರ್ಧೆ ಮಾಡೋದು ಖಂಡಿತ, ಗೆಲ್ಲೋದು ಖಂಡಿತ ಖಚಿತ.
ಒಂದು ನಿಮಿಷ.
ನಮಗೆ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ನನಗನ್ಸಿದ ಮಟ್ಟಕ್ಕೆ ನನಗೆ ಸಿಗ್ಬೋದು ಅನ್ನೋದು ಇದರ ಆಸೆಯಲ್ಲಿ ನಾನು ಇದ್ದೀನಿ.